ಬರುವ ಹದಿನೇಳನೇ ತಾರೀಕಿನ ದಿವಸ ಕಲ್ಯಾಣ ಕರ್ನಾಟಕ ವಿಭಾಗ ಕೇಂದ್ರ ಕಲಬುರಗಿ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಬೆಂಗಳೂರಿನಲ್ಲಿ ಏನದಲ್ಲ ವಿಶೇಷ ಒಂದು ಸಂಪುಟ ಸಭೆ ಇಟ್ಟಿದ್ದಾರೆ ಅದರಲ್ಲಿ ಕಲ್ಯಾಣ ಕರ್ನಾಟಕದ ವಿಷಯಗಳಿಗೂ ಆದ್ಯತೆ ಕೊಡ್ತೀವಿ ಅಂತ ಹೇಳ್ತಾರೆ ಅದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಪರವಾಗಿ ನಮ್ಮ ಎಲ್ಲ ಪರಿಣಿತ ತಜ್ಞರು ಸನ್ಮಾನ್ಯ ಆರ್ ಕೆ ಹುಡುಗಿಯವರು ಕುಮ್ನೂರು ಸರ್ ಇದ್ದಾರೆ ಮನೀಶ್ವರಿದ್ದಾರೆ ಲಿಂಗರಾಜ್ ಇದ್ದಾರೆ ಡಾಕ್ಟರ್ ದಾಗಿಯವರು ಅವರು ಎಲ್ಲರೂ ಸೇರಿಕೊಂಡು ನಾವು ಇವತ್ತು ದಿವಸ ನಮ್ಮ ಒಂದು ಸಮಿತಿ ಪರವಾಗಿ ಒಂದು ಪ್ರೆಸ್ ಮೀಟ್ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ ಗಂಭೀರ ವಿಷಯಗಳು ಭಾಳ ಮಳೆಯಾಗ್ಯದ ರೈತರಿಗೆ ಕಂ ಪರಿಹಾರ ಕೊಡ್ರಿ ವೈಜ್ಞಾನಿಕ ಮಾದಂಡಮ ಪರಿಹಾರ ಕೊಡ್ರಿ ಇದು ಒಂದನೇದು ಎರಡನೇದು ಕಲ್ಯಾಣ ಕರ್ನಾಟಕ ಮುಂದೆ ಬರಬೇಕಂತ ಹನ್ನೊಂದು ವರ್ಷ ತ್ರೀ ಸೆವೆಂಟಿ ಒನ್ ಆಯಿತು ಏನು ಲೆಕ್ಕ ಕೊಟ್ರಿ ಯಾಕೆ ಮುಂದೆ ಹೊಂಟಿಲ್ಲ ಇನ್ನೂ ಯಾಕೆ ಮುಂದೆ ಇನ್ನೂ ಎಷ್ಟು ವರ್ಷ ಬೇಕು ಇನ್ನೂ ನೂರು ವರ್ಷ ಬೇಕಾ ಹಿಂಗೆ ನೂರು ವರ್ಷ ತನಕ ಬೋರ್ಡ್ ಇಡ್ತೀರಿ ಹಿಂಗೆ ಐದು ಸಾವಿರ ವರ್ಷ ಆರು ಸಾವಿರ ಕೋಟಿ ಏಳು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಕಾಂಗ್ರೆಸ್ ಬರ್ತದೆ ಬಿ ಜೆ ಪಿ ಬರ್ತದೆ ದಳ ಬರ್ತದ ನೀವು ಎಲ್ಲ ಪಾರ್ಟಿಯವರು ಬರ್ತೀರಿ ಆಳ್ತೀರಿ ಹೋಗ್ತೀರಿ ಡೆವಲಪ್ ಏನೋ ಆಲತ್ತದ ಎಸ್ ಎಲ್ ಸಿ ರಿಸಲ್ಟ್ ಏನದ ಪಿ ಯು ಸಿ ರಿಸಲ್ಟ್ ಏನದ ಅದ್ರ ಸಲಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ದುಡ್ಡು ಕೊಡ್ಲತ್ತೀರಿ ನೀವು ಆದರೆ ಎಕ್ಷನ್ ಪ್ಲ್ಯಾನ್ ಇಲ್ಲ ಅದಕ್ಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಐದು ವರ್ಷ ಹತ್ತು ವರ್ಷದಾಗ ಡೆವಲಪ್ ಮಾಡ್ಲಿಕ್ಕೆ ಒಂದು ಎಕ್ಷನ್ ಪ್ಲ್ಯಾನ್ ಮಾಡಿರಿ ಹನ್ನೊಂದು ವರ್ಷ ಆದರೂ ಬಿ ಕೆ ಕೆ ಆರ್ ಟಿ ಬಿಂದು ಪ್ಲ್ಯಾನ್ ಇಲ್ಲ ಎಕ್ಷನ್ ಪ್ಲ್ಯಾನ್ ಮಾಡಿ ಅದ್ರ ಪ್ರಕಾರ ಡೆವಲಪ್ ಮಾಡಿರಿ ಮತ್ತು ಅರವತ್ತೆರಡು ಸಾವಿರ ನೌಕರಿಗಳು ಖಾಲಿ ಅವ ಈಗ ನಮ್ಮ ಎಸ್ ಎಲ್ ಸಿ ಪಿ ಯು ಸಿ ಬಿ ಎ ಬಿ ಎಸ್ ಸಿ ಬಿ ಇ ಬಿ ಟೆಕ್ ಎಮ್ ಟೆಕ್ ಎಮ್ ಬಿ ಬಿ ಎಸ್ ಮಾಡಿದಂಥ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ಬೇಕು ಬಾಸಟ್ಟ ಹಜಾರದ ಸಾಮಾನ್ಯ ಆಯಿತು ಇಪ್ಪತ್ತು ಅರವತ್ತೆರಡು ಸಾವಿರ ನೌಕರಿಗಳು ಖಾಲಿ ಅವ ನೌಕರಿ ತಗೋರಿ ಇಪ್ಪತ್ತೆರಡು ಸಾವಿರ ಅಂದ್ರೆ ಹನ್ನ ಇಪ್ಪತ್ತೊಂದು ಸಾವಿರ ಚಿಲ್ಲೆಯರು ಟೀಚರ್ ನೌಕರಿಗಳು ಖಾಲಿ ಅವ ಆ ನೌಕರಿಗಳು ತಗೋರಿ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಏನದಲ್ಲ ನೀವು ರಚನಾತ್ಮಕ ಪ್ರಗತಿ ಮಾಡ್ಬೇಕಂತ ನಿಮ್ಮಲ್ಲಿ ಉದ್ದೇಶಿತ್ತು ಈಗಾಗಲೇ ನೀನು ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ ರಾಜೇಶ್ ಸಿಂಗ್ ಅವರು ನಿನ್ನ ಆ ಪಬ್ಲಿಕ್ ಸ್ಕೂಲ್ ಅಂದ್ರೆ ಏನು ತಿಳಿದ್ರಿ ಮುನ್ನೂರ ಐವತ್ತು ಪಬ್ಲಿಕ್ ಸ್ಕೂಲ್ ಅಂದ್ರೆ ಸಾಮಾನ್ಯ ಆಯಿತು ಒಂದು ವಿಧಾನಸಭಾದಾಗ ಐದು ಆರು ಏಳು ಪಬ್ಲಿಕ್ ಸ್ಕೂಲ್ ಅದು ಆ ಪಬ್ಲಿಕ್ ಸ್ಕೂಲ್ಗಳು ಖಾಲಿ ಬಿಲ್ಡಿಂಗ್ ಆಗಬೇಕು ಟೀಚರ್ಗಳು ಇರಬೇಕು ಅದಕ್ಕೆ ಸಾಲಕ್ಕೆ ಟೀಚರೇ ಇಲ್ಲ ಟೀಚರ್ ಅಂದ್ರೆ ಎಸ್ ಎಲ್ ಸಿ ರಿಸಲ್ಟ್ ಹೆಂಗೆ ಬರ್ತದ ಅದಕ್ಕೆ ಎಸ್ ಎಲ್ ಸಿ ರಿಸಲ್ಟ್ ಸರಿಯಾಗಿ ಬರಬೇಕು ಒಟ್ಟಾರೆ ಕಲ್ಯಾಣ ಕರ್ನಾಟಕ ಏನದಲ್ಲ ಅಭಿವೃದ್ಧಿ ಆಗಬೇಕಂತ ಈಗ ಹದಿನಾಲ್ಕು ಡಿಮ್ಯಾಂಡ್ ಇಟ್ಟಿದ್ದೀವಿ ಅದ್ರ ಜೊತೆಯಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ಸೆವೆಂಟೀನ್ ಸೆಪ್ಟೆಂಬರ್ ಇದು ಉಸ್ಮಾನ್ ಅಲಿ ಖಾನ್ ಅವರು ಭಾರತ ದೇಶದಾಗ ಸೇರಿದಂಥ ದಿನ ರಾಜ್ಯಶಾಹಿಯಿಂದ ಪ್ರಜಾಶಾಹಿ ಸೇರಿದಂಥ ದಿನ ಇದು ಸೆವೆಂಟೀನ್ ಸೆಪ್ಟೆಂಬರ್ ರಾಷ್ಟ್ರೀಯ ಹಬ್ಬ ಸಾಮರಸ್ಯ ದಿನ ಇದು ಹಿಂದೂ ಮುಸ್ಲಿಮ್ ಸಾಮರಸ್ಯ ದಿನ ಇದು ಇಂಥ ಒಂದು ದಿನಾಚರಣೆಕ್ಕ ನೀವು ಪೂರ್ ಶೋ ಮಾಡ್ತಾ ಇದ್ದೀರಿ ಲೈಟ್ ಹಾಕ್ಲತ್ತೀರಿ ಖುಷಿ ಅದ ಬೇರೆ ಬೇರೆ ಮಾಡ್ಲತ್ತೀರಿ ಖುಷಿ ಅದ ಆದ್ರೆ ಯಾವ ವಿದ್ಯಾರ್ಥಿಗಳು ಸೆವೆಂಟೀನ್ ಸೆಪ್ಟೆಂಬರ್ ಅಂದ್ರೆ ಏನು ಗೊತ್ತದ ಇದು ಕೇಳ್ತೀನ ನಾವು ಹಿಂದಕ್ಕೆ ಹದಿನೈದು ಇಪ್ಪತ್ತು ದಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್ಕಾರ ಕೇಳಿದೀವಿ ನೀವು ಮಾಡ್ರಿ ಅಂತೇಳಿ ಶಾಲಾ ಕಾಲೇಜ್ಗಳದಾಗ ಚರ್ಚಾ ಕೂಟಗಳು ನಿಬಂಧ ಸ್ಪರ್ಧೆಗಳು ಆಮೇಲೆ ಅಭಿವೃದ್ಧಿಪರ ವಿಷಯಗಳು ಕಲ್ಯಾಣ ಕರ್ನಾಟಕದ ಇತಿಹಾಸದ ಬಗ್ಗೆ ನೀವೇನದಲ್ಲ ಶಾಲಾ ಕಾಲೇಜದ ಕಾರ್ಯಕ್ರಮ ಮಾಡಿರಿ ಕಾರ್ಯಾಗಾರಗಳು ಮಾಡಿರಿ ವಿಚಾರ ಸಂಕೀರ್ಣಗಳು ಮಾಡಿರಿ ಅಂತ ನಾವು ಸರ್ಕಾರಕ್ಕೆ ಒಪ್ಪಿಸಿದೇವಿ ಲಕ್ಷ್ಮೀನಾರಾಯಣ್ ಮಾಡಿದ್ರು ಅಂಜುಮ್ ಪರ್ವೇಜ್ ಮಾಡಿದ್ರು ಪಂಕಜ್ ಕುಮಾರ್ ಪಾ ಪಾಂಡ್ಯವ್ರು ಮಾಡಿದ್ರು ಆರ್ ವಿಶಾಲ್ ಬಂದು ಹಿಡಿದು ಇದೆಲ್ಲ ಬಂದ್ ಆಗ್ಯದ ಅದಕ್ಕೆ ಸನ್ಮಾನ್ಯ ಪ್ರಿಯಾಂಕರ್ಗೆ ಅವ್ರಿಗೆ ಆಗ್ರಹ ಮಾಡ್ತೀವಿ ಈ ಒಂದು ಉತ್ಸವ ದಸರಾ ಉತ್ಸವ ಮಾದರಿಯಲ್ಲಿ ದೊಡ್ಡ ಪ್ರಮಾಣದ ಆಗಬೇಕು ದುಡ್ಡು ಮಾತ್ರ ಖರ್ಚಾಗಲತ್ತದ ಯಾಕೆ ದಸರಾ ಉತ್ಸವ ಮಾದರಿ ಆಗಬಾರ್ದು ಹದಿನೈದು ದಿನ ನಡಿಬೇಕಿಲ್ಲಿ ಕಲ್ಯಾಣ ಕರ್ನಾಟಕ ಅಂದ್ರೆ ಏನು ಕಲ್ಯಾಣ ಕರ್ನಾಟಕ ಇತಿಹಾಸ ಅಂದ್ರೇನು ಇದರ ಅಭಿವೃದ್ಧಿ ಏನಾಗ್ಯದ ಅಭಿವೃದ್ಧಿ ಏನಾಗಬೇಕು ಇಲ್ಲಿ ಹಿಂದೂ ಮುಸ್ಲಿಂ ಸಾಮರಸ್ಯ ಏನಿತ್ತು ಬಹುಮನಿ ಅರಸರು ಏನು ಮಾಡಿದ್ರು ನಿಜಾಮ್ ರಾಜರು ಏನು ಮಾಡಿದ್ರು ರಾಷ್ಟ್ರಕೂಟ ರಾಜರು ಏನು ಮಾಡಿದ್ರು ಚಾಲುಕ್ಯ ರಾಜರು ಏನು ಮಾಡಿದ್ರು ಶ್ರೀಮಂತ ಬೌದ್ಧ ಪರಂಪರೆ ಅಂದ್ರೆ ಶ್ರೀಮಂತ ಜೈನ ಪರಂಪರೆ ಅಂದ್ರೇನು ಜಗತ್ತಿಗೆ ಹಿಂದುಲಾ ಕೊಟ್ಟಿವಿ ಜಗತ್ತಿಗೆ ಸೂಪಿ ಸಾಹಿತ್ಯ ಕೊಟ್ಟಿವಿ ಜಗತ್ತಿಗೆ ದಾಸ ಸಾಹಿತ್ಯ ಕೊಟ್ಟಿವಿ ಜಗತ್ತಿಗೆ ಕನ್ನಡ ಕವಿರಾಜ್ ಮಾರ್ಗ ಗ್ರಂಥ ಕೊಟ್ಟಿವಿ ಆಮೇಲೆ ಅದ ಸೆವೆಂಟೀನ್ ಸೆಪ್ಟೆಂಬರ್ ನಮ್ಮ ಭಾರತದಲ್ಲಿ ಸೇರಬೇಕಾದ್ರೆ ರಾಮಾನಂದ ತೀರ್ಥ ನೇತೃತ್ವದಾಗ ಶರಣಗೌಡ ಇನಾಮದಾರ್ ಹಿಡ್ಕೊಂಡು ರಾಮಚಂದ್ರ ಯೂರಪ್ಪ ಹಿಡ್ಕೊಂಡು ಶಿವಮೂರ್ತಿ ಸ್ವಾಮಿ ಅಳವಂಡಿ ಹಿಡ್ಕೊಂಡು ಮತ್ತು ನಮ್ಮ ದೇವಗಾಂಕರ್ ಇರಲಿ ಎಲ್ಲ ಏಳು ಜಿಲ್ಲೆದು ಫ್ರೀಡಮ್ ಫೈಟರ್ಸು ಏನದಲ್ಲ ರಾಜ್ಯಶೈಲಿನ ಪ್ರಜಾಶಿ ಬರಬೇಕಂತ ಉಸ್ಮಾನ್ ಅಲಿ ಖಾನ್ ಏನಪ್ಪ ಅಂದರೆ ಎದರ ಬಿಟ್ಟು ಹೋರಾಟ ಮಾಡಿದ್ರು ಆ ಹೋರಾಟದಿಂದ ನಮ್ಮ ಉಸ್ಮಾನ್ ಅಲಿ ಖಾನ್ ರಾಜ ಅವರು ಸೆವೆಂಟೀನ್ ಸೆಪ್ಟೆಂಬರ್ಕ ಭಾರತ ದೇಶದ ಸೇರಿದ್ರು ಸೇರಿದ ನಂತರ ಮುಂದೆ ಅವರೇ ಗೌರವರಾಗಿದ್ದು ಆ ಇತಿಹಾಸನ ನಮ್ಗೆ ಗೊತ್ತಿಲ್ಲ ಇದು ಏನದಲ್ಲ ರಾಜಕಾರಣಿಗಳಿಗೆ ನಾನು ಹೇಳ್ತೀನಿ ಎಲ್ಲ ಪಕ್ಷದ ರಾಜಕಾರಣಿಗಳಿಗೆ ನೀವೇನದಲ್ಲ ಯಾವುದೇ ಉತ್ಸವ ಮಾಡ್ತೀರಿ ಮೇಲೆ ಜನರಿಗೆ ಕೇಳಿ ಉತ್ಸವ ಮಾಡ್ರಿ ತಜ್ಞರಿಗೆ ಕೇಳಿ ಉತ್ಸವ ಮಾಡ್ರಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟದಾಗ ಪರಿಣಿತ್ ತಜ್ಞರ ಭಾಳಷ್ಟು ವಿದ್ವಾನರ ಅಂತವ್ರಿ ತಗೊಂಡು ಕೇಳ್ರಿ ಲಕ್ಷ್ಮಣ ದಸ್ತಿ ಕೇಳಲ್ಲತ್ತಿ ನಾನು ನನಗೆ ಕೇಳಬೇಕಾಗಿಲ್ಲ ನನ್ಗಿಂತ ಶಾಣಿಯರ ನನ್ಗಿಂತ ವಿದ್ವಾನರ ಪ್ರೊಫೆಸರ್ ಆರ್ ಕೆ ಹುಡುಗಿರ ಪ್ರೊಫೆಸರ್ ಕುಮ್ನೂರ್ರ ಕೊಪ್ಪಳದಾಗ ಪ್ರೊಫೆಸರ್ ಸರ್ ಯಾದಗಿರದಾಗರ ಆಗರ ಬೀದರ್ದಾಗರ ಎಲ್ಲ ಜಿಲ್ಲೆದಾಗರ ಎಲ್ಲ ಕಡೆ ಕೇಳ್ರಿ ಎಲ್ಲ ಧರ್ಮ ಎಲ್ಲ ಸಮಾಜ ಸಾಮಾಜಿಕ ನ್ಯಾಯಕ್ಕೆ ಪ್ರತೀಕವಾಗಿ ಸೆವೆಂಟೀನ್ ಸೆಪ್ಟೆಂಬರ್ ಏನದಲ್ಲ ಇದು ಈ ಭಾಗ ದೊಡ್ಡ ಒಂದು ರಾಷ್ಟ್ರೀಯ ಹಬ್ಬದ ಇದಕ್ಕೇನದಲ್ಲ ಬರ ದಿನಗಳಲ್ಲಲ್ಲಿ ಕನಿಷ್ಠ ಬರ ದಿನಗಳದಾಗ ಇದೇನದ ಅರ್ಥಪೂರ್ಣವಾಗಿ ಮಾಡಿರಿ ಯಾಕಂದ್ರೆ ಇದು ಬಹಳ ಜನರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಯುವ ಪೀಳಿಗೆ ಒಂದು ದಿಶೆ ತೋರಿಸಂಥ ದಿನ ಆದ ಕೇವಲ ಮುಖ್ಯಮಂತ್ರಿ ಬರಬೇಕು ರಾಷ್ಟ್ರಧ್ವಜ ಹಾರಿಸ್ತಾರೆ ಸರ್ದಾರ್ ಪಟೇಲ್ ಗಾರ್ಲಿನ್ ಮಾಡ್ತಾರೆ ಇಷ್ಟಕ್ಕೆ ಸೀಮಿತ ಆಗ್ಲಾರ್ದೆ ಈ ಒಂದು ಉತ್ಸವದಿಂದ ನಮ್ಮ ಒಂದು ಭಾಗದ ಜನರಾಗ ಒಂದು ಚೈತನ್ಯ ಬರಬೇಕು ರಿನ್ಯೂವಲ್ ಆಗಬೇಕು ನವೀಕರಣ ಆಗಬೇಕು ನಾವು ನಮ್ಮ ಭಾಗದ ಅಭಿವೃದ್ಧಿಗೆ ನಾವು ಹೋರಾಟ ಮಾಡಬೇಕು ನಮ್ಮ ಭಾಗದ ಅಭಿವೃದ್ಧಿಗೆ ನಾನು ನಿಮ್ಮ ಶ್ರಮವಹಿಸಬೇಕಂತ ಮಿನಿಸ್ಟರ್ಗಳಿಗೆ ಎಮ್ ಎಲ್ ಎಗಳಿಗೆ ಎಲ್ಲರಿಗೇನಪ್ಪ ಅಂತಂದ್ರೆ ಒಂದು ಥರದ ರಿನೂವಲ್ ಆಗಬೇಕು ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ನೀವು ಪ್ರಾದೇಶಿಕ ಅಸಮತೋಲನ ಮಾಡೋಕ್ಕೆ ದಿಟ್ಟ ಕ್ರಮ ಕೈಗೊಳ್ಳಬೇಕಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ನಾವು ಈಗಾಗಲೇ ಪ್ರಿಯಾಂಕರಿಗೆ ಹೇಳಿದ್ದೀವಿ ನಾವು ಭೇಟಿ ಮಾಡಿಸ್ರಿ ಅಂತ ಅವರು ನಮಗೆ ಭೇಟಿ ಮಾಡಿಸ್ತೀವಿ ಅಂದ್ರೆ ಅವರಿಗೆ ನಾವು ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ ಮತ್ತು ಜೊತೆಯಲ್ಲಿ ನಾವು ಒಂದು ವಿಷಯ ನಮ್ಮ ಯೋಜನಾ ಆಯೋಗದ ಉಪಾಧ್ಯಕ್ಷರಾದಂಥ ಬಿ ಆರ್ ಪಾಟೀಲ್ ಅವರಿಗೆ ಇವರು ಹುಡುಗಿ ಸರ್ ನಾವು ಎಲ್ಲರೂ ಸೇರಿ ಮಾತಾಡಿದೀವಿ ಈಗ ಅದು ನೀತಿ ಆಯೋಗ ಆಗ್ಯದ ಕರ್ನಾಟಕ ರಾಜ್ಯದ ಯೋಜನೆ ಆಯೋಗ ಅಂದ್ರೆ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಬೇಕಾದ್ರೂ ಯೋಜನೆ ಮಾಡೋರು ಯಾರು ಯೋಜನೆ ಆಯೋಗದವ್ರು ಅದ್ರ ಅಧ್ಯಕ್ಷರು ಅಂದ್ರೆ ಉಪಾಧ್ಯಕ್ಷರ ಬಿ ಆರ್ ಪಾಟೀಲ್ ಬಿ ಆರ್ ಪಾಟೀಲ್ ಸಾಬ್ರಿಗೆ ಹೇಳಿದೀವಿ ನಾವು ನೀವು ಯೋಜನೆ ಆಯೋಗದು ನೀತಿ ಆಯೋಗದ ಫಸ್ಟ್ ಸಭೆ ಕಲಬುರಗಿಯಲ್ಲಿ ಮಾಡಬೇಕು ಅಂದೀವಿ ಅವರು ಅದಕ್ಕೆ ಒಪ್ಕೊಂಡ್ರೆ ಇವತ್ತ ನಾ ಗುಲ್ಬರ್ಗದಲ್ಲಿ ಫಸ್ಟ್ ಮೀಟಿಂಗ್ ಮಾಡ್ತೀನಿ ನಮ್ಮ ಒಂದು ರಾಜ್ಯದ ಅಭಿವೃದ್ಧಿ ವೈಜ್ಞಾನಿಕ ಮಾನದಂಡದ ಮೇಲೆ ಅಭಿವೃದ್ಧಿ ಆಗಬೇಕು ಅದರಲ್ಲಿ ಹಿಂದುಳಿದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ನಾವೇನಪ್ಪ ಅಂದರೆ ಒಂದು ನೀಲಿ ನಕ್ಷೆ ಸಿದ್ಧಪಡಿಸಿ ಸರ್ಕಾರಕ್ಕೆ ನಾವು ಸಾಧಾರ ಪಡಿಸ್ತೀವಿ ಅಂತ ಇವತ್ತಿನ ದಿವಸ ಅವ್ರು ಹೇಳ್ಯಾರ ನಾವು ಸ್ವಾಗತ ಮಾಡ್ತೀವಿ ಬಿ ಆರ್ ಪಾಟೀಲ್ ಅವರಿಗೆ ಅದಕ್ಕೆ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ ನಿಮ್ಮ ಮುಖಾಂತರ ಆಗ್ರಹ ಮಾಡ್ತೀವಿ ಕಲ್ಯಾಣ ಕರ್ನಾಟಕ ರಚನಾತ್ಮಕ ಪ್ರಗತಿಗೆ ನೀವು ಸವಾಲಾಗಿ ಸ್ವೀಕಾರ ಮಾಡಿ ವಿದ್ಯಾರ್ಥಿಗಳದ್ದು ಎಸ್ ಎಲ್ ಸಿ ಪಿ ಯು ಸಿ ರಿಸಲ್ಟ್ ಅನ್ರಿ ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ ಅನ್ರಿ ನೇಮಕಾತಿ ಅನ್ರಿ ವೈಜ್ಞಾನಿಕ ಕ್ರಿಯಾಯೋಜನರಿ ಆಮೇಲೆ ಸಮಗ್ರ ಅಭಿವೃದ್ಧಿ ಅನ್ರಿ ವಿಶೇಷವಾಗಿ ಏನು ಅಪಾರ ಏನು ಮಳೆ ಬಂದು ಏನಪ್ಪ ಅಂದ್ರೆ ವಿಶೇಷವಾಗಿ ರೈತರು ಬೆಳೆ ಆಗ್ಯದ ಅದಕ್ಕೆ ಪರಿಹಾರ ಬಗ್ಗೆ ಮೊದಲನೇ ಆದ್ಯತೆ ಕೊಡಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮತ್ತೊಂದು ಸಾರಿ ನಮ್ಮ ಹೋರಾಟ ಸಮಿತಿಯಿಂದ ನಮ್ಮ ಭಾಗದ ಅಭಿವೃದ್ಧಿಗೆ ಆಗ್ರಹ ಮಾಡ್ತಾ ಇದ್ದೀನಿ